S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಾನು ಕೇಳ್ಪಟ್ಟೆ ಏನಂತಂದರೆ, ಈ ಆಣೆ ಪ್ರಮಾಣಗಳು ಮತ್ತು ಕೇಳ್ಪಟ್ಟೆ, ಆರೋಪಗಳು ಪ್ರತ್ಯಾರೋಪಗಳು ಕೇಳ್ಪಟ್ಟೆ. ನಾನು ಫಸ್ಟು ರಾಜೇಂದ್ರ ಗೌಡರು ಮತ್ತು ನೀಲಕಂಠೇಗೌಡರವರ ಒಂದು ಸಂಭಾಷಣೆ ಕೇಳಿದಾಗ ನಾನು ಫೋನ್ ಮಾಡಿ ಹೇಳಿದೆ, ಇದೇನು ಈ ಥರ ಮಾತಾಡ್ತಿದ್ದಾರೆ, ಬಹುಶಃ ಎಷ್ಟೋ ಒಂದು ರೈತರಿಗೆ ಕೊಡ್ಬೇಕಂತಕ್ಕಂಥ ಸಹಾಯಧನ ಇರ್ಬೋದು, ಇವತ್ತು ಮ್ಯಾಟ್ಸ್ ಇರ್ಬೋದು, ಇವತ್ತು ಮಕ್ಕಳಿಗಿರ್ತಕ್ಕಂಥ ಸಹ ಪ್ರೋತ್ಸಾಹಧನಕ್ಕೆ ನನ್ನ ಕೈಯಿಂದನೇ ಕೊಡಿಸಿದಿರಿ, ಏಳು ಸು ಏಳು ಸುಮಾರು ಸರಿ ನನಗೆ ಕೊಡಿಸಿದಿರಿ, ಸುಮಾರು ಡೈರಿಗಳು ಇನಾಗ್ರೇಷನ್ ನನ್ನ ಕೈಯಿಂದ ಮಾಡಿಸಿದಿರಿ. ಇದು ಸ್ವಲ್ಪ ನೀವೇ ಇದಕ್ಕೆ ಕ್ಲಾರಿಫಿಕೇ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೂಡ ನಾನು ಹೇಳಿದೆ. ಸೊ ಆಮೇಲೆ ಅವರು ಸತ್ಯ ಅಸತ್ಯನ ಸತ್ಯನ ಹೇಳಿದ್ದಾರೆ, ಅವರು ಅದು ಹೇಳಿದ್ದಾರೆ. ಯಾವತ್ತೂ ಕೂಡ ನಾವು ಜೆ ಡಿ ಎಸ್ ಪಕ್ಷದವರು ರಾಜೇಂದ್ರ ಗೌಡ ಬಗ್ಗೆ ಆಗಲಿ ನೀಲಕಂಠೇಗೌಡರ ಬಗ್ಗೆ ವಿರುದ್ಧವಾಗಿ ಆಗಲಿ ನಾವು ಮಾತಾಡಿಲ್ಲ, ನಾವು ಮಾತಾಡೋಕೆ ಹೋಗೋದು ಇಲ್ಲ, ಅದು ನಮ್ಮ ಕೆಲಸ ಅಲ್ಲ. ಅದು ನಮಗೆ ಜನ ಏನು ಭಿಕ್ಷೆ ಕೊಟ್ಟವ್ರೆ ಆ ಭಿಕ್ಷೆ ತಕ್ಕ ಕೆಲಸ ಮಾಡ್ತಕ್ಕಂಥ ನಮ್ಮ ಧರ್ಮ, ಹೌದಲ್ವಾ? ಇವತ್ತು ಎಲ್ಲೂ ಅವ್ರನ್ನ ನಮ್ಮ ಹೆಸರಿಟ್ಟು ನಾವು ಮಾತಾಡಿಲ್ಲ. ಬಹುಶಃ ಒಬ್ಬ ಕೋಚ್ ಮಾಲ್ ನಿರ್ದೇಶಕರಾಗಿ ಒಬ್ಬ ಅಧ್ಯಕ್ಷನ ಅವ್ರು ಮಾತಾಡ್ತಕ್ಕಂಥದ್ದು ಎಮ್ ಡಿ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಹಕ್ಕು, ಅದನ್ನ ಮಾತಾಡ್ತೀವಿ. ಒಬ್ಬ ಒಬ್ಬ ಅಧಿಕಾರಿನ ಮಾತಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ನಮ್ಗೆ ಕೊಟ್ಟವ್ರೆ, ನಾನು ಮಾತಾಡ್ತೀನಿ, ಮಾತಾಡಲೇಬೇಕು, ನಾವು ಮಾತಾಡ್ತೀವಿ, ಆಯ್ತಲ್ವಾ? ಸೊ ಅದರಿಂದ ಯಾರಿಗೋ ಮಾತಾಡಿದಾಗ ಇನ್ನೊಬ್ರಿಗೆ ಯಾರೋ ಉರಿ ಹತ್ತೋದು ಅದು ಸರಿಯಲ್ಲ ಅನ್ಸುತ್ತೆ, ಹೌದಲ್ವಾ? ಇವತ್ತು ಕ್ಲಾರಿಟಿ ಕೊಟ್ಟಿದ್ದಾರೆ, ಬನ್ನಿ ದೇವಸ್ಥಾನಕ್ಕಂತ ಕ್ಲಾರಿಟಿ ಕೊಟ್ಟಿದ್ದಾರೆ, ಹೌದಲ್ವಾ? ಬಹುಶಃ ನಾವೆಲ್ಲರೂ ಸೇರಿ, ನೀವು ನಾವು ಎಲ್ಲ ಸೇರಿ, ನಮ್ಮ ಹಕ್ಕು ಏನು ಅಂತಂದರೆ, ನಿಮ್ಮ ಆಡಳಿತ ಪಕ್ಷ, ನಮ್ಮ ವಿರೋಧ ಪಕ್ಷದಲ್ಲಿದ್ದೀವಿ, ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಕೆಲಸ ಮಾಡಬೇಕು ಹೊರತು ನಾವು ಈ ಥರ ಸತ್ಯ ಅಸತ್ಯಗಳನ್ನು ಆರೋಪಗಳನ್ನು ಮಾಡ್ತಕ್ಕಂಥ ಧರ್ಮ ಅಲ್ಲ ಅಂತ ಒಬ್ಬ ಶಾಸಕನಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಕೆಲಸ ಮಾಡೋಣ. ಬಹುಶಃ ನೀವೆಲ್ಲ ಹಿರಿಯರಿದ್ದೀರಿ, ನಮಗೆ ಹೇಳ್ಕೊಡಿ ಕೆಲಸ ಹೇಗೆ ಮಾಡೋದಂತ ನಾವು ಮಾಡ್ತೀವಿ. ಅದು ಬಿಟ್ಬಿಟ್ಟು ನೀನು ಸರಿ ಇಲ್ಲ, ನಾನು ಸರಿ ಇಲ್ಲ, ನಾನು ಆ ಕಡೆ ನೋಡಿದಾಗ ಎಲ್ಲರೂ ಸರಿ ಇಲ್ಲ, ಓಕೆ, ನಾವೆಲ್ಲ ಸರಿ ಇಲ್ಲ, ಬಟ್ ನಾವೆಲ್ಲ ಸರಿ ಹೋಗ್ಲಿಕ್ಕೆ ಏನು ಮಾಡಬೇಕು ಅದನ್ನು ನಾವು ಖಂಡಿತವಾಗ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡಿ. ಈಗಾಗಲೇ ನಮ್ಮ ನನ್ನ ತಾಲೂಕು ಶೋಕಾಚರಣೆಯಲ್ಲಿದೆ, ನಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದೀವಿ, ಅದನ್ನು ಅದ್ರ ನೋವು ನಮಗಿದೆ. ಬಹುಶಃ ನಾನು ಸೆಷನಲ್ಲಿ ಮಾತಾಡಿದ್ದೀನಿ, ಬಹುಶಃ ಅದ್ರ ಹೋದ ದಿವಸ ಏನು ನನ್ನ ಕರ್ಮ ಅನುಭವಿಸಿದಂಥ ಒಂದು ನನ್ನ ಸ್ಪಾಟ ನನಗೆ ಗೊತ್ತಿದೆ. ಅದರಿಂದ ನಾವೆಲ್ಲ ಸೇರಿ ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದು ಹೊರತು ಅದು ಅವ್ರು ಸರಿ ಇಲ್ಲ, ಇವರು ಸರಿ, ಹೌದು ನಿಮ್ಮ ಅಧಿಕಾರದಲ್ಲಿ ಅವದಲ್ಲಿ ನೀವು ಸರಿ ಇದ್ದೀರಿ, ನಮ್ಮ ಅಧಿಕಾರದಲ್ಲಿ ನಾವು ಸರಿ ಇದೀವಿ, ಅದಲ್ಲ. ಬಟ್ ಜನ ಉತ್ತರ ಕೊಡೋ ಇದ್ದಾರೆ, ನಮಗೆಲ್ಲ ಜನ ಉತ್ತರ ಕೊಡ್ತಾರೆ, ಜನ ದೇಶಕ್ಕೆ ನಾವೆಲ್ಲ ಅಪ್ಪಣೆಗಾಗೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.